ಉದ್ಯೋಗ ಪರ್ವದಲ್ಲಿ ಪರಮಾತ್ಮನ ವಿಶ್ವರೂಪ ದರ್ಶನವನ್ನು ಮಾಡಿಸಲು ವಾಚನಕಾರರಾಗಿ ಆಗಮಿಸಿರುವ ಶ್ರೀಮತಿ ಉಷಾ ರಾಮಕೃಷ್ಣ ಭಟ್, ಬೆಂಗಳೂರು ಇವರಿಗೆ ವೇದಿಕೆಗೆ ಆತ್ಮೀಯವಾದ ಸ್ವಾಗತ. ವ್ಯಾಖ್ಯಾನಕಾರರಾಗಿ ಆಗಮಿಸಿರುವ ವೇದ ಬ್ರಹ್ಮಶ್ರೀ
ಗೌರಿಯೇ ತ್ರಿಜಗದರ್ಚಿತ ಚಾರು ಚರಣಾಂಬುಜಯೇ ಪಾವನಮೂರ್ತಿ ಪದ್ಮಜ ಮುಖ್ಯ ಸುರಪೂಜ್ಯೇ ಭಜ ಕರಘ ಸಂಹರಣೆ ಸುಜನೌ ರಜ ಸುಸೇವಿತೆ ಮಹಿಷಮರ್ದಿನಿ ಭುಜಗಭೂಷಣ ನರಸಿ ಪುಣ್ಯದಲ್ಲಿ ಮತಿಯ ಕೊಡು. ಭುಜಗಭೂಷಣ ನರಸಿ ಕೊಡು ಕಾರುಣ್ಯದಲ್ಲಿ ಮತಿಯ ಕೊಡು. ಧನ್ಯವಾದ.
ನಾಯಕನಹಳ್ಳಿ ತಾಲೂಕಿನ ಹಂದನಕೆರೆ ಗ್ರಾಮದವರು. ಇವರ ತಂದೆ ಕೀರ್ತಿಶೇಷ ಪಿ ರಾಮಯ್ಯ ಮತ್ತು ತಾಯಿ ಕೀರ್ತಿಶೇಷ ಶಾರದಮ್ಮರವರು. ಚಿಕ್ಕನಾಯಕ ಚಿಕ್ಕವರಿದ್ದಾಗಿನಿಂದ ಪ್ರತಿಭಾನ್ವಿತ ವಿದ್ಯಾರ್ಥಿಯಾಗಿದ್ದ ಇವರು ಎಂಎಸ್ಸಿಯ ನಂತರ ಬೆಂಗಳೂರಿನ ಶೇಷಾದ್ರಿಪುರಂ ಕಾಲೇಜಿನಲ್ಲಿ ಗಣಿತ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿ ನಿವೃತ್ತಿಯಾಗಿದ್ದಾರೆ. ನಿವೃತ್ತಿಯ ನಂತರ ನಂತರ ತುಮಕೂರಿನಲ್ಲಿ ನೆಲೆಸಿದ್ದಾರೆ. ಇವರು ಇಂದಿಗೂ ಆನ್ಲೈನ್ನಲ್ಲಿ ತರಗತಿ ನಡೆಸುತ್ತಿದ್ದಾರೆ. ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುತ್ತಿದ್ದಾರೆ. ಗಮಕ ಕಾರ್ಯಕ್ರಮಕ್ಕೆ ಸಹ ಮೊದಲಿನಿಂದಲೂ ಪ್ರೋತ್ಸಾಹ ಕೊಡುತ್ತಾ ಬಂದಿದ್ದಾರೆ. ಇವರಿಗೆ ಮೂರು ಸಂಘಟನೆಗಳ ಪರವಾಗಿ ಮತ್ತು ನಮ್ಮೆಲ್ಲರ ಪರವಾಗಿ ಅನುಪಸ್ಥಿತಿಯಲ್ಲಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ಉಷಾ ರಾಮಕೃಷ್ಣ ಭಟ್ ರವರು ಉಡುಪಿಯ ಡಾಕ್ಟರ್ ಗಣಪತಿ ಜೋಯಿಸ್ ಹಾಗೂ ಶ್ರೀಮತಿ ಶ್ಯಾಮಲಾರವರ ಪುತ್ರಿ, ಇಂಜಿನಿಯರಿಂಗ್ ಪದವೀಧರೆ. ಪ್ರಸ್ತುತ ಜೈನ್ ವಿಶ್ವವಿದ್ಯಾನಿಲಯದಲ್ಲಿ ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿ ಮಾಸ್ಟರ್ ಆಫ್ ಪರ್ಫಾರ್ಮಿಂಗ್ ಆರ್ಟ್ಸ್ ಎಂಬ ಪದವಿಯನ್ನು ಮುಗಿಸಿದ್ದಾರೆ. ಕರ್ನಾಟಕ ಶಾಸ್ತ್ರೀಯ ಸಂಗೀತವನ್ನು ಶ್ರೀಮತಿ ಉಮಾ ಉದಯಶಂಕರ್, ವಿದ್ವಾನ್ ಮದ್ದೂರು ಪಿ ಬಾಲಸುಬ್ರಹ್ಮಣ್ಯಂರವರಲ್ಲಿ ಕಲಿತು ಪ್ರಸ್ತುತ ವಿದುಷಿ ನೀಲಾ ರಾಮ್ಗೋಪಾಲ್ ರವರಲ್ಲಿ ಮುಂದುವರಿಸುತ್ತಿದ್ದಾರೆ. ಗಮಕವನ್ನು ಕರ್ನಾಟಕ ಕಲಾಶ್ರೀ ವಿದ್ವಾನ್ ಎಂ ಆರ್ ಕೇಶವಮೂರ್ತಿ ಹಾಗೂ ಕರ್ನಾಟಕ ಕಲಾಶ್ರೀ ವಿದ್ವಾನ್ ಎಂ ಆರ್ ಸತ್ಯನಾರಾಯಣ್ರವರ ಬಳಿ ಅಭ್ಯಾಸ ಮಾಡುತ್ತಿದ್ದಾರೆ. ಶಾಸ್ತ್ರೀಯ ಸಂಗೀತ ನೃತ್ಯ ಅಕಾಡೆಮಿಯ ವಿದ್ಯಾರ್ಥಿ ವೇತನ ಪಡೆದಿದ್ದಾರೆ. ಗಮಕದಲ್ಲಿ ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿಯ ವಿದ್ಯಾರ್ಥಿ ವೇತನ ಪಡೆದಿದ್ದಾರೆ. ಆಕಾಶವಾಣಿಯಲ್ಲಿ ಗಮಕ ಹಾಗೂ ಶಾಸ್ತ್ರೀಯ ಸಂಗೀತದ ಕಲಾವಿದರಾಗಿ ಆಯ್ಕೆಯಾಗಿದ್ದಾರೆ. ಗಮಕ ವಾಚನದಲ್ಲಿ ಅನೇಕ ರಾಜ್ಯ ಹಾಗೂ ಜಿಲ್ಲಾ ಮಟ್ಟದ ಬಹುಮಾನಗಳನ್ನು ಪಡೆದಿದ್ದಾರೆ. ಉಡುಪಿ, ಮೈಸೂರು, ಶಿವಮೊಗ್ಗ, ಹೊಸಹಳ್ಳಿ, ಹಾಸನ, ಮಂಡ್ಯ, ದೇವನೂರು, ಕಾಸರಗೋಡು, ಬೆಂಗಳೂರು ಮುಂತಾದ ಕಡೆಗಳಲ್ಲಿ ಕಾರ್ಯಕ್ರಮಗಳನ್ನು ನೀಡಿ ನೀಡಿದ್ದಾರೆ. ಜಿಲ್ಲಾ ಹಾಗೂ ರಾಜ್ಯ ಮಟ್ಟದ ಮಕ್ಕಳ ಗಮಕ ಸಮ್ಮೇಳನಗಳಲ್ಲಿ ಭಾಗಿಯಾಗಿದ್ದಾರೆ. ಶಾಸ್ತ್ರೀಯ ಸಂಗೀತದಲ್ಲಿ ಅನೇಕ ರಾಷ್ಟ್ರಮಟ್ಟದ ಹಾಗೂ ರಾಜ್ಯ ಮಟ್ಟದ ಕಾರ್ಯಕ್ರಮಗಳನ್ನು ದೇಶಾದ್ಯಂತ ನೀಡಿದ್ದಾರೆ. ಇವರಿಗೆ ಮೂರೂ ಸಂಘಟನೆಗಳ ಪರವಾಗಿ ಹಾಗೂ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ ಮತ್ತು ಮಗು ಧರಿತ್ರಿ ಅವರಿಗೂ ಸ್ವಾಗತವನ್ನು ಕೋರುತ್ತಿದ್ದೇನೆ. ಬ್ರಹ್ಮಶ್ರೀ ಲಕ್ಷ್ಮೀ ಕೇಶವ ಅವಧಾನಿಗಳು ಮತ್ತು ತಾಯಿ ಶ್ರೀಮತಿ ಶ್ರೀಲಕ್ಷ್ಮಿ ಇವರು ಹತ್ತು ಎಂಟು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಜನಿಸಿದರು. ಅವಿಚ್ಛಿನ್ನವಾದ ವೇದ ಪರಂಪರೆಗೆ ಸೇರಿದ ಇವರು ಪ್ರವಚನ ವಿದ್ಯಾಸಾಗರ, ಅದ್ವೈತ ವಾಚಸ್ಪತಿ, ಬ್ರಹ್ಮ ಬ್ರಹ್ಮೀಭೂತ ವೇದಬ್ರಹ್ಮಶ್ರೀ ಮಾರ್ಕಾಂಡೇಯ ಅವಧಾನಿಗಳ ಪೌತ್ರರು. ಮತ್ತೂರು ಹೊಸ ಬ್ರಹ್ಮಶ್ರೀ ಲಕ್ಷ್ಮೀ ಕೇಶವ ಲಕ್ಷ್ಮೀ ಕೇಶವ ಅವಧಾನಿಗಳು ಮತ್ತು ಚಿಕ್ಕಪ್ಪ ವೇದನಿಧಿ ಶಿವಕುಮಾರ ಅವಧಾನಿಗಳಿಂದಲೇ ಸಂಪೂರ್ಣ ಕೃಷ್ಣ ಯಜುರ್ವೇದ ಅಧ್ಯಯನ ಮಾಡಿದ್ದಾರೆ. ಮಹಾಮಹೋಪಾಧ್ಯಾಯ ಪೂಜ್ಯ ಶ್ರೀ ಅಕ್ಷರಾನಂದೇಂದ್ರ ಸರಸ್ವತಿ ಸ್ವಾಮಿಗಳಿಂದ ಶಾಂಕರ ಭಾಷ್ಯವನ್ನು ಅಧ್ಯಯನ ಮಾಡಿದ್ದಾರೆ ಮತ್ತು ವೇದ ಬ್ರಹ್ಮಶ್ರೀ ಕಿರಣ್ ಅವಧಾನಿಗಳಲ್ಲಿ ಸಂಸ್ಕೃತ ವ್ಯಾಕರಣಶಾಸ್ತ್ರ ಮತ್ತು ವೇದ ಬ್ರಹ್ಮಶ್ರೀ ಭಾನುಪ್ರಕಾಶ್ ಅವಧಾನಿಗಳಲ್ಲಿ ಶ್ರೌತ್ರ ಯುಗ್ನ ಪ್ರ ಪ್ರಯೋಗವನ್ನು ಅಭ್ಯಾಸ ಮಾಡಿರುತ್ತಾರೆ. ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾನಿಲಯದಿಂದ ಅಲಂಕಾರ ಶಾಸ್ತ್ರದಲ್ಲಿ ವಿದ್ವನ್ ಮಾಧ್ಯಮ ಮತ್ತು ಕುವೆಂಪು ವಿಶ್ವವಿದ್ಯಾನಿಲಯದಿಂದ ದರ್ಶನಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿದ್ದಾರೆ. ಹಲವಾರು ಆದರ್ಶ ಸಂ ಸಂಪ್ರದಾ ಸಂಪ್ರದಾಯದಂತೆ ವೇದ ಸಂಸ್ಕೃತ ಅಧ್ಯಾಪನ ಮಾಡಿದ್ದಾರೆ.
ಪೂಜ್ಯ ಅಜ್ಜನವರಾದ ಬ್ರಾಹ್ಮ್ ಬ್ರಾಹ್ಮೀಭೂತ ಮಾರ್ಕಾಂಡೇಯ ಅವಧಾನಿಗಳ ಸನ್ನಿಧಿಯಲ್ಲಿ ವ್ಯಾಖ್ಯಾನ ಕಲೆಯನ್ನು ರೂಢಿಸಿಕೊಂಡು ಅವರ ಪರಿಪೂರ್ಣ ಅನುಗ್ರಹದಿಂದ ತಮ್ಮ ಹತ್ತನೇ ವಯಸ್ಸಿನಲ್ಲಿ ಆರಂಭಿಸಿ ಈವರೆಗೆ ನಾಡಿನಾದ್ಯಂತ ಸುಮಾರು ಐನೂರಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನು ನೀಡಿದ್ದಾರೆ. ಶೃಂಗಗಿರಿಯ ಗುರುಭವನದಲ್ಲಿ ಪರಮಪೂಜ್ಯ ಜಗದ್ಗುರುಗಳ ಸನ್ನಿಧಾನದಲ್ಲಿ ಹಲವು ಬಾರಿ ವ್ಯಾಖ್ಯಾನ ಸೇವೆ ಮಾಡಿದ್ದಾರೆ. ಇದು ವಿಶೇಷವಾಗಿದೆ. ದೂರದರ್ಶನ ಮತ್ತು ರೇಡಿಯೋಗಳಲ್ಲಿಯೂ ಅವರ ಕಾರ್ಯಕ್ರಮಗಳು ಪ್ರಸಾರವಾಗಿವೆ. ಗಮಕ ಗಂಧರ್ವ ಪೂಜ್ಯ ಕೇಶವಮೂರ್ತಿಗಳು ಮತ್ತು ಸನತ್ಕುಮಾರ ಸೋಮಯಾಜಿರವರಲ್ಲಿ ಗಮಕವನ್ನು ಅಭ್ಯಾಸ ಮಾಡಿದ್ದಾರೆ. ಶ್ರೀಮತಿ ಪದ್ಮಿನಿ ದಿವಾಕರ್, ವಿ ಗೋಪಾಲ್, ವಿ ರಾಜೇಶ್ವರಿ ನಾಗೇಂದ್ರ ಪ್ರಸಾದ್ ರವರಲ್ಲಿ ಕರ್ನಾಟಕ ಶಾಸ್ತ್ರೀಯ ಸಂಗೀತವನ್ನು ಕಲಿತು ಸಂಗೀತ ಕಾರ್ಯಕ್ರಮಗಳನ್ನು ನೀಡಿದ್ದಾರೆ. ಶಿವಮೊಗ್ಗ ಶಿವಮೊಗ್ಗದ ಪ್ರತಿಷ್ಠಿತ ಡಿ ವಿ ಎಸ್ ಪದವಿ ಪೂರ್ವ ಕಾಲೇಜಿನಲ್ಲಿ ಸಂಸ್ಕೃತ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಹಲವಾರು ವಿದ್ವತ್ ಸಭೆಗಳಲ್ಲಿ ಉಪನ್ಯಾಸ ಮಾಡಿದ್ದಾರೆ. ಶಿವಮೊಗ್ಗ ಜಿಲ್ಲಾ ಬ್ರಾಹ್ಮಣ ಮಹಾಸಭಾದ ನಿರ್ದೇಶಕರಾಗಿದ್ದಾರೆ. ಶ್ರೀ ಗೀತಾ ಸತ್ಸಂಗ ಮತ್ತೂರು ಹಾಗೂ ಶಿವಮೊಗ್ಗದ ಗಂಧರ್ವ ಗಮಕ ಪಾಠಶಾಲೆಯ ಅಧ್ಯಕ್ಷರೂ ಆಗಿದ್ದಾರೆ. ಇವರು ಪರಮ ಪೂಜ್ಯ ಶ್ರೀ ಶ್ರೀ ಅಭಿನವ ಅಭಿನವ ಶಂಕರ ಭಾರತಿ ಮಹಾಸ್ವಾಮಿಗಳ ಆದೇಶದಂತೆ ಬರೆದ ಶ್ರೀ ಶಾರದಾಂಬೆಯ ಕುರಿತಾದ ಲೇಖನವನ್ನು ಕೂಡಲಿ ಶೃಂಗೇರಿ ಶ್ರೀಮಠದ ಅಧಿಕೃತ ಜಾಲತಾಣದಲ್ಲಿ ಪ್ರಕಟಿಸಲಾಗಿದೆ. ಇವರ ಸಾಧನೆಯನ್ನು ಗುರುತಿಸಿ ಹಲವಾರು ಪುರಸ್ಕಾರಗಳು ಬಂದಿವೆ. ಎರಡ್ ಸಾವಿರದ ಹತ್ತೊಂಬತ್ತನೇ ಸಾಲಿನಲ್ಲಿ ಹಾಸನದಲ್ಲಿ ನಡೆದ ರಾಜ್ಯ ಮಟ್ಟದ ಪ್ರಪ್ರಥಮ ಯುವಗಮಕ ಸಮ್ಮೇಳನದಲ್ಲಿ ಸರ್ವಾಧ್ಯಕ್ಷರಾಗಿದ್ದರು. ಶ್ರೀ ಶೃಂಗೇರಿ ಮಹಾಸಂಸ್ಥಾನ, ಕೂಡಲಿ ಮಹಾಸಂಸ್ಥಾನ, ಬೆಳಗೂರು ಮಹಾ ಬೆಲಗೂರು ಆಂಜನೇಯ ಕ್ಷೇತ್ರ, ಹೆಬ್ಬಳ್ಳಿ ಪಾದಕ್ರಮಗಳಲ್ಲಿ ಸನ್ಮಾನ ಸನ್ಮಾನಿತರಾಗಿದ್ದಾರೆ. ಜಗದ್ಗುರುಗಳ ಮತ್ತು ಅವಧೂತರ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಬೆಲಗೂರಿನ ಪೂಜ್ಯ ಬಿಂದು ಮಾಧವ ಶರ್ಮಾ ಅವಧೂತರು ಅಭಿನವ ವ್ಯಾಸರಾಗುತ್ತಾರೆ ಎಂದು ಅನುಗ್ರಹಿಸಿದ್ದಾರೆ. ಕಲಾಯಾನ ಸಾಂಸ್ಕೃತಿಕ ಸಂಸ್ಥೆಯಿಂದ ಯುವ ಕಲಾಮೇರು ಬಿರುದನ್ನು ನೀಡಲಾಗಿದೆ. ಮಂತ್ರಾಲಯದ ಚಂದ್ರಿಕಾ ಮಂಗಳದ ಸಂದರ್ಭದಲ್ಲಿ ಪರಮಪೂಜ್ಯ ಮಂತ್ರಾಲಯ ಶ್ರೀ ಚರಣರು ಅನುಗ್ರಹಿಸಿ ಸನ್ಮಾನಿಸಿದ್ದಾರೆ. ತರೀಕೆರೆಯ ಶಂಕರ ವೃತ್ತದ ಲೋಕಾರ್ಪಣೆಯ ಸುಸಂದರ್ಭದಲ್ಲಿ ಪರಮ ಪೂಜ್ಯ ಶೃಂಗೇರಿ ಜಗದ್ಗುರು ಸನ್ನಿಧಾನಗಳು ತಾಮ್ರದ ಪ್ರಶಸ್ತಿಯನ್ನು ಪ್ರ ಪ್ರದರ್ಶ ಪತ್ರವನ್ನು ನೀಡಿ ಅನುಗ್ರಹಿಸಿದ್ದಾರೆ. ಎಲ್ಲರ ಪರವಾಗಿ ಸ್ವಾಗತವನ್ನು.
ಲಕ್ಷ್ಮಮ್ಮ ಮತ್ತು ಟಿ ಹೆಂಜಾರಪ್ಪ ಅವರ ಹೆಸರಿನಲ್ಲಿ ಗಮಕ ಭಾರತಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀ ಟಿ ಎಚ್ ಜಯಪ್ರಕಾಶ್ ಅವರು ದತ್ತಿಯನ್ನು ಇಟ್ಟಿರುತ್ತಾರೆ. ಶ್ರೀ ಕುಪ್ಪೂರು ಕೃಷ್ಣಮೂರ್ತಿ ಇವರು ತಮ್ಮ ತಾಯಿ ಕೀರ್ತಿಶೇಷ ಲಕ್ಷ್ಮೀ ದೇವಮ್ಮ ಕುಪ್ಪೂರು ಇವರ ಹೆಸರಿನಲ್ಲಿ ದತ್ತಿಯನ್ನು ಇಟ್ಟಿದ್ದಾರೆ. ಕ್ಯಾತ್ಸಂದ್ರದ ಶ್ರೀ ಕೆ ವಿ ಕೃಷ್ಣಮೂರ್ತಿ ಅವರು ತಂದೆ ತಾಯಿ ಕೀರ್ತಿಶೇಷ ಸುಶೀಲಮ್ಮ ಮತ್ತು ಎಚ್ ಕೆ ವಾಸುದೇವರಾವ್ ಅವರ ಹೆಸರಿನಲ್ಲಿ ದತ್ತಿ ಇಟ್ಟಿದ್ದಾರೆ. ನಗರದ ಖ್ಯಾತ ಉದ್ಯಮಿ ಶ್ರೀ ಎಚ್ ಜಿ ಚಂದ್ರಶೇಖರ್ ಅವರು ತಮ್ಮ ಕುಟುಂಬದ ಶ್ರೇಯೋಭಿವೃದ್ಧಿಗಾಗಿ ದತ್ತಿಯನ್ನು ಇಟ್ಟಿದ್ದಾರೆ. ಬೆಂಗಳೂರಿನ ಶ್ರೀ ಪಿ ಪಿ ಶಾಂತಾರಾಮ ಶರ್ಮಾ ಅವರು ತಮ್ಮ ಕುಟುಂಬದ ಶ್ರೇಯೋಭಿವೃದ್ಧಿಗಾಗಿ ದತ್ತಿ ಇಟ್ಟಿರುತ್ತಾರೆ. ಬುಕ್ಕಾಪಟ್ಟಣ ಶ್ರೀ ಬಿ ಕೆ ಜಗದೀಶ್ ಕುಮಾರ್ ಅವರು ತಮ್ಮ ತಂದೆ ತಾಯಿ ಕೀರ್ತಿಶೇಷ ಧನಲಕ್ಷ್ಮಮ್ಮ ಮತ್ತು ಕೃಷ್ಣ ಶೆಟ್ಟಿ ಇವರ ಹೆಸರಿನಲ್ಲಿ ದತ್ತಿ ಇಟ್ಟಿದ್ದಾರೆ. ಶ್ರೀಮತಿ ಎಸ್ ಕೆ ಉಮಾಕೃಷ್ಣಮೂರ್ತಿಯವರು ತಮ್ಮ ತಂದೆ ಕೀರ್ತಿಶೇಷ ಕಲ್ಲಪ್ಪ ಅವರ ಹೆಸರಿನಲ್ಲಿ ದತ್ತಿಯನ್ನು ಇಟ್ಟಿರುತ್ತಾರೆ. ಕೀರ್ತಿಶೇಷ ಕುಂಕುಮನಹಳ್ಳಿ ವರದಯ್ಯ ಮತ್ತು ನಂಜಮ್ಮ ಅವರ ಹೆಸರಿನಲ್ಲಿ ಇವರ ಮಗ ಶ್ರೀ ಕೆ ವಿ ಬೆಟ್ಟಯ್ಯ ಅವರು ದತ್ತಿ ನೀಡಿರುತ್ತಾರೆ. ತಹಸೀಲ್ದಾರ್ ನರಸಿಯಪ್ಪ ಅವರು ತಮ್ಮ ತನ್ ತಾಯಿ ತಂದೆ ತಾಯಿಯರಾದ ಕೀರ್ತಿಶೇಷ ಮುದುಡಿ ರಾಮಯ್ಯ ಮತ್ತು ರಂಗಮ್ಮ ಮಧುಗಿರಿ ಇವರ ಹೆಸರಿನಲ್ಲಿ ದತ್ತಿ ಇಟ್ಟಿರುತ್ತಾರೆ. ದೊಡ್ಡಮನೆ ನರ್ಸಿಂಗ್ ಹೋಮ್ನ ಡಾಕ್ಟರ್ ಹನುಮಕ್ಕ ಅವರು ತಮ್ಮ ತಂದೆ ಕೀರ್ತಿಶೇಷ ದೊಡ್ಡಮನೆ ವೀರಣ್ಣಗೌಡ ಅವರ ಹೆಸರಿನಲ್ಲಿ ದತ್ತಿ ನೀಡಿರುತ್ತಾರೆ. ಕೀರ್ತಿಶೇಷ ಕಮಲಮ್ಮ ಮತ್ತು ಜಿ ವಿ ಶ್ರೀನಿವಾಸಯ್ಯ ಅವರ ಹೆಸರಿನಲ್ಲಿ ಅವರ ಮಕ್ಕಳಾದ ಶ್ರೀ ಶೇಷಾದ್ರಿ ಮತ್ತು ಸಹೋದರರು ದತ್ತಿಯನ್ನು ನೀಡಿರುತ್ತಾರೆ. ತಮ್ಮ ತಂದೆ ಕೀರ್ತಿಶೇಷ ಕೆ ಗರುಡಾಚಾರ್ ಅವರ ನೆನಪಿನಲ್ಲಿ ಅವರ ಮಗ ಶ್ರೀ ಕೆ ಜಿ ಶ್ರೀಧರ್ ಅವರು ದತ್ತಿಯನ್ನು ನೀಡಿರುತ್ತಾರೆ. ಕೀರ್ತಿಶೇಷ ಭಾಗ್ಯಲಕ್ಷ್ಮಿ ರಾಮಚಂದ್ರನ್ ಅವರ ಹೆಸರಿನಲ್ಲಿ ಅವರ ಪತಿ ಶ್ರೀ ಕೆ ರಾಮಚಂದ್ರನ್ ಅವರು ದತ್ತಿಯನ್ನು ಇಟ್ಟಿದ್ದಾರೆ.
ಧರ್ಮ ಬಂಧುಗಳೇ, ಧರ್ಮ ಬಂಧುಗಳು ಅಂತ ಯಾತಕ್ಕೆ ಉಪಯೋಗಿಸ್ತೀನಿ ಅಂದರೆ, ಈ ಒಂದು ಮಹಾನ್ ಯಜ್ಞಕ್ಕೆ ಹತ್ತು ದಿವಸ ನಡೆಯತಕ್ಕಂಥ ಒಂದು ಯಜ್ಞಕ್ಕೆ ನೀವೆಲ್ಲ ಹೋತೃಗಳಾಗಿ, ಹೋತೃಗಳಿಲ್ಲದೆ ಇದ್ರೆ ಯಜ್ಞ ಪೂರ್ಣ ಆಗಲ್ಲ. ನೀವೆಲ್ಲ ಹತ್ತು ದಿವಸಗಳು ಇಲ್ಲಿದ್ದು ಆ ಪ್ರವಚನವನ್ನು ಕೇಳಿ ಪ್ರವಚನದಿಂದ ಉತ್ತೇಜಿತರಾಗಿ ನಾಲ್ಕಾರು ಸಾಧನೆಗಳನ್ನು ಮಾಡ್ತಿ ಮಾಡ್ತಿದ್ದೀರಾ ಅಂತ ಅನ್ಕೊಂಡಿದ್ದೀವಿ. ಯಾವುದೇ ಒಂದು ವಸ್ತುವನ್ನು, ಯಾವುದೇ ಒಂದು ವಿಷಯವನ್ನು ನಾವು ಕೇಳಿದಾಗ, ಓದಿದಾಗ ಒಂದು ವಿಷಯವನ್ನಾದರೂ ಅನುಸಂಧಾನ ಮಾಡಬೇಕು. ಅನುಸಂಧಾನ ಮಾಡ್ದಲೇ ಇದ್ದರೆ ಸುಮ್ಮನೆ ನಾವು ಬಂದು ಹೋಗ್ತೀವಿ, ಕೇಳ್ತೀವಿ, ಹೋಗ್ತೀವಿ ಅಷ್ಟೆ. ಸಾಧನೆಗೆ ಎಲ್ಲ ವಿಷಯಗಳಲ್ಲೂ ಅಷ್ಟೇ, ಯಾವಾಗಲೂ ನಾವು ಸಾಧನೆ ಮಾರ್ಗದಲ್ಲೇ ಇದ್ದರೆ ನಮಗೇನೋ ಒಂದು ಬೆಳಕು ಸಿಗುತ್ತೆ. We get a bliss. ಆ ಬ್ಲಿಸ್ಸಿಂದ ನಾವು ಮುಕ್ತಿಯಂತೂ ಆಗಕ್ಕಾಗಲ್ಲ, ಆದರೂ ಒಂದು ಒಂದು ಲೈಟನ್ನು ಕಾಣ್ತೀವಿ. ಆ ಲೈಟಿಂದ ನಾವು ಬಹಳ ದೂರ ನಡ್ಕೊಂಡು ಹೋಗ್ಬೋದು. ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಆ, ವಿಶ್ವರೂಪ ದರ್ಶನ ಅಂತ ಬಗ್ಗೆ ಮಾತಾಡ್ತಾರೆ. ಒಬ್ಬ ಗುರು ಇದ್ದಾಗ ಜೊತೆನಲ್ಲಿ ನಮಗೆ ಅವ್ರ ಬೆಲೆ ಗೊತ್ತಾಗಲ್ಲ. ಅವ್ರ ಬೆಲೆ ಗೊತ್ತಾಗಲ್ಲ ಅಂದ್ರೆ ಅವ್ರ ಜೊತೆನಲ್ಲೇ ಇರ್ತಾರೆ, ನಮ್ಗೆಲ್ಲ ಥರದ ಅನುಕೂಲಗಳನ್ನು ಮಾಡಿಕೊಡ್ತಾ ಇರ್ತಾರೆ. ಆದ್ರೂ ಅವ್ರ ಬಗ್ಗೆ ನಾವು ಯೋಚನೆ ಮಾಡಲ್ಲ. ಹಾಗೆ ಇಲ್ಲಿ ಕೃಷ್ಣ ಪರಮಾತ್ಮ ಏನ್ ಮಾಡ್ತಾನೆ ಅಂದ್ರೆ, ಪಾಂಡವರ ಜೊತೆ ಸತತವಾಗಿ ಯಾವಾಗಲೂ ಇರ್ತಾರೆ, ಯಾವಾಗಲೂ ಇದ್ದು ಎಲ್ಲ ಕಷ್ಟಗಳನ್ನು ದೂರ ಮಾಡ್ತಿರ್ತಾರೆ. But they will not identify him as their guru ಅಥವಾ ವೆಲ್ವಿಷರ್. ಬರೀ ವೆಲ್ವಿಷರ್ ಅಂತ ಅನ್ಕೊಂಡಿರ್ತಾರೆ ಅಷ್ಟೇ. ಇಲ್ಲಿ ಏನಾಗುತ್ತೆ ಅಂದ್ರೆ, ಅರ್ಜುನಿಗೆ ಎಲ್ಲಾ ಥರದ ತಿಳುವಳಿಕೆಯನ್ನು ಹೇಳಿದ್ರು ಸಹ ಭಗವದ್ಗೀತೆಯನ್ನು ಪ್ರವಚನ ಮಾಡ್ತಾನೆ. ಆದರೂ he was unable to reluctant. ಕಡೆಗೆ ವಿಶ್ವರೂಪ ದರ್ಶನ ತೋರಿಸ್ತಾನೆ. ವಿಶ್ವರೂಪ ದರ್ಶನನ ಅವನು ಅನುಭವಿಸ್ತಾನಷ್ಟೇ. ಅನುಭವಿಸಿದಾದ್ಮೇಲೆ ಅವನು will transform himself. ವಿಶ್ವರೂಪ ದರ್ಶನ ಅಂದ್ರೆ ಏನು ಅಂದ್ರೆ, ನನ್ನ ಪ್ರಕಾರ ಕೃಷ್ಣ ತನ್ನ ಎಲ್ಲ ಇದನ್ನು ಕಡೆಗಣಿಸಿ ಆ ಒಂದು ದರ್ಶನವನ್ನು ಮಾಡಬೇಕಾದ್ರೆ ಆ ಸಾಧಕನು ಮಹಾ ಉತ್ತಂಗದಲ್ಲಿರ್ಬೇಕು. ಉತ್ತಂಗದಲ್ಲಿ ಇದ್ರೆ ಅವನಿಗೇನು ಕಾಣಿಸಲ್ಲ, ಅವನು he cannot able to see anything light. ಆ ಒಂದು ದರ್ಶನವನ್ನು ಮಾಡಿಸ್ತಾನೆ. ಅದರಿಂದ ಅವನು ಪರಿಪಕ್ವವಾಗಿ ತನ್ನ ಮುಂದಿನ ಕಾರ್ಯವನ್ನು ನಡೆಸ್ತಾನೆ. ವಿಶ್ವರೂಪ ದರ್ಶನ ಅಂದ್ರೆ ಏನು ಅಂದ್ರೆ, ಕೃಷ್ಣ ನಾನೇ ಆತ್ಮ ಅಂತ ಹೇಳ್ತಾನೆ. ಆತ್ಮ is nothing but infinity. Infinity in the sense it absorbs everything, it includes everything, and it will have everything in it. ಆ ಒಂದು ಸ್ಥಿತಿನಲ್ಲಿ ಕೃಷ್ಣ ಪರಮಾತ್ಮ ತನ್ನನ್ನು ತಾನು ತೋರಿಸ್ಪಡ್ ತೋರ್ಪಡಿಸ್ಕೊಂತಾನೆ. ಅದರಲ್ಲಿ ಇದು ಏನಪ್ಪಾ ಅಂದ್ರೆ, ಆತ್ಮದರ್ಶನವನ್ನು ಮಾಡಿಸ್ತಾನೆ ಅವನಿಗೆ. ಆತ್ಮದರ್ಶನ ಮಾಡಿ ನಾನೇ ಎಲ್ಲ, ನಾನೇ ಆತ್ಮ, ಆತ್ಮಸ್ವರೂಪ ಅಂತ ಹೇಳ್ತಾನೆ. ಅದರಲ್ಲಿ ಇಲ್ಲೇನಾಗಿದೆ ಅಂದ್ರೆ, ಆಫ್ ರೀಸೆಂಟ್ ಡೇಸ್ ನಾನು ಆತ್ಮದ ಬಗ್ಗೆ, ಆತ್ಮಜ್ಞಾನದ ಬಗ್ಗೆ ಕೆಲವರಲ್ಲಿ ನಾವು ಎಲ್ಲ ಒಂದು ಉತ್ತಮ ಜನಾಂಗದಲ್ಲಿ ಹುಟ್ಟಿರ್ತೀವಿ, ಎಲ್ಲ ಇರ್ತೀವಿ, ಆದರೂ ಆತ್ಮದ ಬಗ್ಗೆ ಒಂದು ಕಿಂಚಿತ್ ಆದ್ರೂ ಪರಿಜ್ಞಾನ ಇರಲ್ಲ. ಯಾರು ಒಬ್ರು ದೇಹ ಬಿಟ್ಟರೆ ನಾನು ಈ ವಾಟ್ಸಪ್ಪಲ್ಲಿ ನೋಡ್ತೀನಿ, ರಿಪ್ ಅಂತ ಹಾಕ್ತಾರೆ, ಆತ್ಮಕ್ಕೆ ಶಾಂತಿ ಅಂತ ಹಾಕ್ತಾರೆ. ಆತ್ಮಕ್ಕೆ ಶಾಂತಿ ಕೊಡೋಕ್ಕಾಗತ್ತಾ? ನಾನು I discuss this one with ಒಬ್ರು ಮಹಾನ್ ತಪಸ್ವಿಗಳ ಜೊತೆ ಮಾತಾಡಿದೆ. ಅವರು ನಗ್ಬಿಟ್ರು. ಅವರು ಆತ್ಮಕ್ಕೆ ಶಾಂತಿ, ಆತ್ಮೋದ್ಧಾರಕ್ಕೆ, ಆತ್ಮ ಕಲ್ಯಾಣಕ್ಕೆ ಅಂತ ಮಾಡ. ಆತ್ಮ is nothing but just if you think like a sea. ಒಂದು ಸಮುದ್ರ ನೋಡ್ಕೊಂಡ್ರೆ ಸಮುದ್ರಕ್ಕೆ ಒಂದು ನೀರು ಹಾಕಕ್ಕಾಗತ್ತಾ? ನೀರು ತುಂಬಿಸಕ್ಕಾಗತ್ತಾ? ಏನು ಮಾಡೋಕ್ಕಾಗಲ್ಲ. ಆತ್ಮ is A complete. ಆತ್ಮಾನುಭವವನ್ನು ಪಡ್ಕೋಬೇಕಷ್ಟೆ. ಆತ್ಮ ಅನುಭವವನ್ನು ಪಡ್ಕೋಬೇಕಾದ್ರೆ ತುಂಬ ಕಷ್ಟ. ಆತ್ಮ ಅನುಭವ ಪಡ್ಕೋಬೇಕಾದ್ರೆ ನಾವು ಒಬ್ಬ ನಿಜವಾದ ಗುರುವಿನ ಒಂದು ಆಶ್ರಯ ಪಡ್ಕೋಬೇಕು. ಆ ಆಶ್ರಯ ಪಡ್ಕೊಂಡು ಸಾಧನೆ ಮಾಡಿ ಆ ಸಾಧನೆಯಿಂದ ನಾವು ಆತ್ಮೋದ್ಧಾರ ಮಾಡ್ಕೋಬೇಕು. ಇಷ್ಟೇಳಿ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಂಥ ನನ್ನ ಜೊತೆಗಾರರಂಥ ಒಬ್ಬರು ಚಂದ್ರಶೇಖರ್ ಅಂತ ನಮಗೆ ಸಾಂಸ್ಕ್ರಿಟ್ ಪ್ರೊಫೆಸರ್ ಇದ್ದರು, ಅವರ ಮೊಮ್ಮಗನೇ ಅವರು ಮತ್ತೂರು, ಅವ್ರಿಗೂ ನನ್ನ ನಮಸ್ಕಾರ. ಹಾಗೂ ಉಷಾ ರಾಮಕೃಷ್ಣ ಅವರು, ಅವ್ರಿಗೂ ಸಹ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ತಲುಪಿಸ್ತೀನಿ. ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಜನಗಳು ಈ ಗಮಕಲಾ ಸಂಘ ಸತತವಾಗಿ ನಡೆಸ್ಕೊಂಡು ಬರ್ತಿರ್ತಕ್ಕಂಥ ಒಂದು ಯಜ್ಞಕ್ಕೆ ನೀವೆಲ್ಲ ಸಹ ಸಹಕಾರ ಕೊಡ್ತಾ ಇದ್ದೀರಾ. ಹಾಗೆ ಅವರು ಒಂದು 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 ಬಿಲ್ಡಿಂಗನ್ನು ಕಟ್ಟಬೇಕು ಅಂತಿದ್ದಾರೆ. ಆ ಬಿಲ್ಡಿಂಗು ಸಹ ತಮ್ಮೆಲ್ಲರ ಹೃತ್ಪೂರ್ವಕವಾದ ಸಹಕಾರ ಬೇಕು. ಅದರಲ್ಲಿ ನಾನು ಕೇಳೋದೇನಪ್ಪ ಅಂದರೆ, ನಮಗೆ ನಮ್ಮ ಒಬ್ಬರು ಮಹಾತ್ಮರು ಹೇಳೋರು ಯಾವಾಗಲೂ ಧರ್ಮವಾಗಿ ಸಂಗ್ರಹಿಸ್ತಕ್ಕಂಥ ಒಂದು ದುಡ್ಡನ್ನು ಮಾತ್ರ ಉಪಯೋಗಿಸ್ಬೇಕು. ಅಧರ್ಮದಿಂದ ಏನಾರು ಒಂದು ಚೂರು ಅದ್ರಲ್ಲಿ ಬಂದರೆ ಅದು ಬೆಳವಣಿಗೆ ಕಾಣುತ್ತೆ, ಬಟ್ ಆಮೇಲೆ it will die like anything. So ಧರ್ಮವಾಗಿ ನೀವು ಸಂಗ್ರಹಿಸ್ತಕ್ಕಂಥ ದ್ರವ್ಯವನ್ನು ಈ ಸಂಘಕ್ಕೆ ಕೊಟ್ಟು ಸಂಘವನ್ನು ಉದ್ಧರಿಸಬೇಕಾಗಿ ನಾನು ಕೇಳ್ಕೊಳ್ತೀನಿ. ಇಷ್ಟು ಮಾತಾಡಿ ನನ್ನ ನಮಸ್ಕಾರ.